ಅವನ ಬಿಡಬಾರ್ದು, ಅವನ ಬಿಡಬಾರ್ದು, ಅವನ ಕೊಲೆ ಬಿಡ್ಬೇಕು, ಅವನ ಕೊಲೆ ಬಿಡ್ಬೇಕು, ಅವನ ಕೊಲ್ಲಬೇಕು ನೋಡ್ರಿ.
ಆಯ್ತು ಆಯ್ತು ಆಯ್ತಮ್ಮ, ಆಯ್ತು ಆಯ್ತು ಅಮ್ಮ, ಆಯ್ತು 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 ಬಿಡಮ್ಮ, ಆಯ್ತು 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 ಮಾಡ್ತಾರೆ ಬಿಡಮ್ಮ. ಬಿಡಮ್ಮ, ಆಯ್ತು ಆಯ್ತು ಆಯ್ತು.
ನಾನ್ ನೋಡ್ಬೇಕು, ನಾನ್ ನೋಡ್ಬೇಕು. ಯಾರ್ ಸಲ ಉಳಿಸೇನ್ರಿ ಮಗನ?
ಎಷ್ಟು ವರ್ಷ ಲಗ್ನ ಆಗಿ?
ಮೂರನೇ ಮೂರನೇ ಅಪ್ಪೋ ಯಪ್ಪ, ನಮ್ಮ ಮೊಮ್ಮಕ್ಕಳು ಹೆಂಗ ನಾವು ಆಟದ ಪಾಟದ ವ್ಯಾಪಾರ ಮಾಡ್ತಾ ಇದೀವಿ. ನಮ್ಗೇನು ನನ್ನ ಮಕ್ಕಳು ಬಂಗಾರ ಮಾಡ್ಕೊಂಡೆ ಮಾಡ್ತಾ ಇದೀವಿ. ನನ್ನ ಮಗಳು ಬರಂಗಿಲ್ಲ. ನನ್ನ ಮಗಳು ಸಣ್ಣ ಐತಿ, ನನ್ನ ಮಗಳು ಸಣ್ಣ ಐತಿ. ಆಗಿಲ್ಲ ಆಗಿಲ್ಲ ಆಗಿಲ್ಲ, ಲಗ್ನ ಆಗಿಲ್ಲ. ನಾವು ಜಲ್ದಿ ಕೊಟ್ಟು ಬಿಟ್ಟಿವಿ. ನನ್ನ ಮಗಳು ಸಣ್ಣ ಐತಿ, ನನ್ನ ಮಗಳು ಸಣ್ಣ ಐತಿ. ಜಲ್ದಿ ಲಗ್ನ ಮಾಡಿಬಿಟ್ಟಾರಪ್ಪ. ನಮಗ ಐದು ಮಂದಿ ಹೆಣ್ಣು ಇರಬಾರ್ದು ಮನ್ಯಾಗ ಮಕ್ಕಳು ಅಂತ ಬಡ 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 ಕೊಟ್ಟು ಬಿಟ್ಟ ನಮ್ಮ
ಯಾವ ನನ್ ಸೊಸಿ ಹಂಗ ಹಂಗ ಕೊಲ್ಬೇಕಪ್ಪ ಯಪ್ಪ.
ಎಲ್ಲಾರನ್ನ ಕೊಟ್ಟು ಬಿಟ್ಟ ಬಡ ಬಡ.
ಬರ್ತೈತಪ್ಪ ನಿನಗೆ
ಯಪ್ಪ, ಹೆಣ್ಣು ಮಕ್ಕಳ ಮನ್ಯಾಗ ಇಟ್ಕೋಬಾರ್ದು ಅಂತ ನನ್ನ ಗಂಡ.
ಕಳ್ಳ.
ಏನ ನಾವ್ ಬೇಡ ಅಂದ್ರೆ ಕೇಳಲ್ಲ, ಕೊಟ್ಟು ಬಿಟ್ಟ, ಲಗ್ನ ಮಾಡಿ ಕೊಟ್ಟ. ನನ್ನ ಮಗಳು ವರ್ಷ ಒಂದ್ ವರ್ಷ ಅದು ಪುಳ ಪುಳ ಆಡದು ಬಿಟ್ಲು, ಮೂರು ಗಂಡ ಆಡ್ದು ಹೋದ್ಲಪ್ಪೋ ನನ್ನ ಮಗಳು. ನನಗ ಗಂಡಲ್ಲ ಅಂತ ನಾವು ಗಂಡ ಹೆಂಡ್ತಿ. ನನ್ನ ಮೊಮ್ಮಕ್ಕ ದೊಡ್ಡ ಮೊಮ್ಮಕ್ಕ ಹುಟ್ಟಿದ್ರ ಯಪ್ಪೋ, ನನ್ನ ಗಂಡ ಇಜ್ಜಿದ ದೊಡ್ಡ ಮಾಡಿದ್ದೆ. ಇರುಪಾಪುರದಾಗ ಉರುಳು ಹಾಕಿದ್ದೇನ್ರಿ. ಇರುಪಾಪುರದಾಗ ಉರುಳು ಹಾಕಿದ ನಾನು ಕರ್ಕೊಂಬಂದಿನ್ರಿ ಇಲ್ಲಿಗೆ. ಇಲ್ಲಿಗೆ ಕರ್ಕೊಂಬ ಅಲ್ಲೇ ಸಾಯ್ತಾಳ ಮಗಳಂತ ಇಲ್ಲಿಗೆ ಕರ್ಕೊಂಬಂದು ಎರಡು ಮೂರು ವರ್ಷ ಆಯ್ತ್ರಿ.
ಯಪ್ಪ, ಕೇಸ್ ಮಾಡಿ ಕರ್ಕೊಂಬಂದಿವಿ ಇಲ್ಲಿಗೆ.
ಕೇಸ್ ಮಾಡಿ ಕರ್ಕೊಂಬಂದಿರ ಅವನ್ನ.
ನಮ್ಮ ಕರ್ಕೊಂಬಂದ.
ಅವ್ನ ಹಂಗ ಕರ್ಕೊಂಬಂದಿಲ್ಲ. ಮತ್ತೆ ಕರ್ಕಂದ್ರಿ, ಮತ್ತೆ ಕರ್ಕಂದ್ರಿ, ಮತ್ತೆ ಉರ್ಲ್ ಹಾಕಿ ಹೋದನ್ರಿ. ಮತ್ತೆ ಉರ್ಲ್ ಹಾಕಿ ಹೋದ, ಮತ್ತೆ ಕೇಸ್ ಮಾಡಿದ್ರಿ. ಕೇಸ್ ಮಾಡಿದ್ರಿ. ಬೇಡ ಕರ್ಕೊಳ್ಳೋದು ಬೇಡ ಅಮ್ಮ, ನಿನ್ ಜನ್ಮ ತಗೊಳಕ್ ಬಂದಾನ ಅಂದೆ ನಾನು. ಕರ್ಕಬೇಡ ಆಡ್ದ, ಕರ್ಕಬೇಡ ಆಡ್ದ ಅಂದೆ ನಾನು. ನನ್ನ ಗಂಡನ ಸೇರಬೇಡ ಅಂತ ಕರ್ಕಂದ್ರಿ. ಇದು ಮೂರನೇ ಸಲ ಮಗಳ ಜನ್ಮ ತಗೊಂಡು ಹೋದನ್ರಿ.
ಅಲ್ಲ, ಎದಕ್ಕಮ್ಮ ಎದಕ್ಕನ ಏನು ಅನುಮಾನ ಪಡ್ತಾ ಇದ್ನ?
ಯವ್ವೋ, ಸುಮ್ಮ ಸುಮ್ಮನೆ ಜಗಳ ರೀ.
ಅಲ್ಲ, ಎದಕ್ಕೆ ಹಿಂಗೆ ಮಾಡಿದ ಆತ?
ಡ್ರಿಂಕ್ ಹಾಕದ ಈ ಹುಡ್ರು ಬಂದ್ರ, ಹೆಣ್ಮಕ್ಳು ಬಂದ್ರ, ಹೆಣ್ಮಕ್ಳು ಮಾತಾಡಿಸ್ರ ಅವ್ರಿಗೆ ನಿನಗೆ ಏನೈತಿ ಲಿಂಕ್ ಅನ್ನೋರು. ಈ ಸಣ್ಣ ಸಣ್ಣ ಹುಡ್ರು ಬರಕ್ ಕಳುವು ಮಂತಕ, ಈ ದೊಡ್ಡವ್ರು ಬಂದ್ರ ಕಳುವು. ಯಾರು ಯಾರು ಯಾರ್ಯಾರು ಇಲ್ರಿ ಮಗಳು. ಅವನು ಬಂದು ಒಂದು ತಿಂಗಳಾಗೈತ್ ನೋಡ್ರಿ. ಅವನ ಇಂಥದಕ್ಕ ನಾನು ಮನೆ ಬಿಟ್ಟು ನೀನ್ ಹಿಂಗ ಅಂತಿದಲ್ಲ, ನೀನು ತೋರಿಸಿ ಮನ್ಯಾಕ ಬಾ ಅಂತ ಅವನು ಮಕ್ಕಂದವನ ಎಳೆದು ಹೊರಗೆ ಬಿಸಿ ಹಾಕಿನ್ರಿ. ನನ್ನ ಮನ್ಯಾಗ ಬರಬೇಡ ನೀನಂತ, ನನ್ನ ಮನ್ಯಾಗ ಬರಬೇಡ ನೀನು, ನೀನು ಚಲೋ ತುಂಡಿ ಕುಡಿಯೋನಾದ್ರೆ ತೋರಿಸ ಬಾ ನೀನು,
ತಮ್ಮ ಬ್ಯಾಡ
ಆರ ತೋರಿಸಿ ಬಾ ಅಂತ ಹೇಳಿ ಹೊರಗೆ ಬಿಸಾಕಿನ್ರಿ ಅವನ್ನ. ಅವನು ಹೋಗ್ಯಾನ್ರಿ. ಹೋದ್ಮೇಲೆ ನಾನು ನಮ್ಮ ಮುದೆ ಮನೆಗೆ ಹೋಗಿನ್ರಿ. ನಮ್ಮ ಮನೆಗೆ ಇವ್ರು ಒಂದು ಕರ್ಕಂದಾರ, ಒಂದ್ ತಿಂಗಳ ಆತಿರಿ ಇವ್ರು ಕರ್ಕಂದ್ರ. ಹ್ಞೂ, ನಾನು ಇದ್ದೀನಿ ಇಲ್ಲಿ ತೋರ್ ಮನ್ಯಾಗ ಒಂದ್ ತಿಂಗಳ.
ಇದು ಅವ್ರ ಮನೆ ಇದು?
ನನ್ನ ತೋರ್ ಮನ್ರಿ ಇದು. ನನ್ನ ಗಂಡನ ಮನೆ ಅಲ್ಲಿ ಮ್ಯಾಕ ಐತ್ರಿ. ಇದು ಸಂತ ನನ್ನ ತೋರ್ ಮನ್ರಿ.
ಎಲ್ಲಿರ್ತ ಅವ್ರದ್ದು ಯಾವೂರಮ್ಮ ಆ ಹುಡುಗಂದು?
ಯಾರ್ದು? ಆ ಹುಡುಗಂದನ್ರಿ. ಇರು ಪಾಪ್ರಿ ಅದು, ಇರು ಪಾಪ್ರ ಅಟ್ಟಿ ಇರು ಪಾಪ್ರ ಚಿನ್ನೂರು ತಾಕ್ರಿ. ಹಾ, ಬೆಂಡ್ಲವನು. ಹಾ, ಈಕಿ ನಮ್ಮವ್ವ ರೀ. ಈಕಿಗೆ ಮಕ್ಕಳಾಗಿಲ್ರಿ. ಅವನ್ನ ಕರ್ಕೊಂಬಂದು ದತ್ತಕ್ ಮಾಡ್ಕೊಂಡಾಡ್ರಿ, ಸಾಕ್ ಮಗನ್ ಮಾಡ್ಕೊಂಡಾಡ್ರಿ.
ಏನ ತಂಗಿ ಮಗನ ಸಾಕು ಮಗನ ಮಾಡ್ಕೊಂಡು ಲಗ್ನ ಮುಹೂರ್ತ ಮಾಡ್ಯಾಳ್ರಿ. ಈ ಅಮ್ಮನ ಮಕ್ಕ ನೋಡಿ ಕೊಟ್ರಿ. ಅವಳು ಮುಂಚಾಕ ತಂಗಿತಿ ಕೇಳಕ್ ಬಂದಿದ್ದಿಲ್ರಿ, ಅವಳು ಕೊಟ್ಟಿದ್ದಿಲ್ಲ ನಾವು ಹೆಣ್ಣು. ನಾವು ಐದು ಹೆಣ್ಣು ಅದೇವ ಅಂದ್ರೂ ನಾ ನನ್ನ ಗಂಡ ಇವ್ ಕೊಟ್ಟಿಲ್ರಿ. ನಿನ್ ಕೊಡಗ್ಲೋಗೆ ಒಳವ, ನಿನಗೆ ಹೆಣ್ಣು ಕೊಡಗ್ಲೋಗೋ, ಯಾವ ಮಕ್ಕಟ್ಕಂತ ಬಂದಿ ನೀನ್ ಹೆಣ್ಣು ಕೇಳಕಂದ.
ಇವತ್ತೇನು ಮಾಡ್ಯಾನ ಮಗ ಅವನು?
ಆ ಇವತ್ತು ನಾವು ನೋಡಿಲ್ರಿ, ಎಲ್ಲ ಉರ್ಲ್ ಹಾಕ್ಬಿಟ್ಟಾನ್ರಿ ಮಗಳ.
ಏನು ಮಾಡಿದಾನ ಕುತ್ತಿಗೆ?
ಪಿಕ್ಕಿ ಪಿಕ್ಕಿ ಒದ್ದಾಡ್ಯಾನು, ತೆರಿಗೆ ಬಿಟ್ಟಾನು. ದೇವ್ರಿಗೆ ಗೊತ್ತ್ರಿ. ನಾವು ನೋಡಿಲ್ರಿ, ಕಣ್ಣಾರ ನೋಡಿದ್ರಿ ನಾನು ಹಾಕಿ ನಾವ್ ಹೆಂಗ್ ಹಾಕಿನ ಸಾಯಾಕ್ ಬಿಡ್ತೇವ್ರಿ. ಎರಡ್ ಸಲ ಬದಿಸೇವಿದ್ರಿ, ಮೂರನೇ ಸಲ ಜನ್ಮ ತಗೊಂಡ್ ಹೋಗ್ಯಾನ ನೋಡ್ರಿ ಅವನು.
ಕಾರಣ.
ಎರಡ್ ಸಲ ಬದುಕ್ಯಾಳ ಮಗಳು.